Hi friends, welcome to my YouTube channel. ಈಗ ನಾವೆಲ್ಲಿದ್ದೀರಿ ಗೊತ್ವಾ? ಸಫಲಮ್ಮ ಪರ್ಸೆಗೆ ಬಂದಿದ್ದೀರಿ. ಬನ್ನಿ, ಇವಾಗ ದೇವಸ್ಥಾನ ಒಳಗಡೆ ಹೋಗೋಣ. ನೋಡಿ, ಹೋಗ್ತಾ ಇದ್ದೀವಿ. ಇದೇ ದೇವಸ್ಥಾನ. ಎಲ್ಲರೂ ಭಕ್ತಿಯಿಂದ ದೇವರಿಗೆ ನೆ- ದೇ- ನಮಸ್ಕಾರ ಹಾಕೊಳ್ಳೋಣ ಬನ್ನಿ. ನೆಕ್ಸ್ಟು ಈಗ ಪರ್ಸೆ ನೋಡ್ಕೊಂಬರೋಣ ಬನ್ನಿ. ನೋಡಿ, ಎಲ್ಲ ಥರ ಸಿಗುತ್ತೆ ಇಲ್ಲಿ. ಮಿಠಾಯಿ, ಮೈಸೂರು ಪಾಕ್, ಇದು ಜಿಲೇಬಿ, ಇದು ಮೈಸೂರು ಪಾಕ್, ಯಮ್ಮಿ ಯಮ್ಮಿ ಫ್ರೆಶ್ ಸೊಪ್ಪು. ಹೆಣ್ಮಕ್ಳಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇಲ್ಲೇ ಇದೆ ನೋಡಿ. ನೋಡಿ, ಯಾವ್ದು ಬೇಕು ಇಷ್ಟ ಆದರೆ ತಗೊಳ್ಳಿ. ಈಗ ಬಿಸಿ ಬಿಸಿ ಬೋಂಡ, ಬಜ್ಜಿ, ವಡೆ. Hi aunty. ಈಗ ಎತ್ತಿನ ಪರ್ಸೆ ತೋರಿಸ್ತೀನಿ ಬನ್ನಿ. ವರ್ತೂರ್ ಸಂತೋಷ್ ಅಣ್ಣ ಅವರು ಸಹ ಇಲ್ಲೇ ಎತ್ತುಗಳು ಪರಿಚಯ ಮಾಡ್ತಾರೆ. ನೋಡಿ, ಇಲ್ಲಿರೋ ನಮ್ಮ ಚಿಕ್ಕಪ್ಪ ಅವ್ರದ್ದು. ನಾನು ಮಾಡಿರೋ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.